ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಇವತ್ತಿನ ದಿನ ನಾನು ಒಂದು ವಿಶೇಷವಾದಂತಹ ಒಂದು ದೇವಸ್ಥಾನಕ್ಕೆ ಬಂದಿದ್ದೀನಿ. ಬೆಂಗಳೂರಿನಲ್ಲಿ ಸಾಕಷ್ಟು ದೇವಾಲಯಗಳನ್ನು ನಿರ್ಮಾಣ ಮಾಡಿದ್ದಾರೆ. ಯಾವಾಗ ಅಂದರೆ ಆರುನೂರು ವರ್ಷಗಳ ಹಿಂದೆ, ಕೆಂಪೇಗೌಡರಿಗಿಂತೂ ಹಿಂದೆ ಸಾಕಷ್ಟು ದೇವಾಲಯಗಳನ್ನು ನಾವು ಬೆಂಗಳೂರಿನಲ್ಲಿ ಕಾಣ್ತೀವಿ. ಅದು ನಿಮಗೆ ಗೊತ್ತಿರುವಂತಹ ವಿಚಾರನೇ. ಸಾಕಷ್ಟು ಕೆರೆಗಳಿಗೆ ಕೆಂಪೇಗೌಡರ ಕೊಡುಗೆ ಇದೆ, ಹಾಗೆಯೇ ಸಾಕಷ್ಟು ದೇವಾಲಯಗಳಿಗೆ ಕೆಂಪೇಗೌಡರ ಕೊಡುಗೆ ಇದೆ. ಇವತ್ತಿನ ದಿನ ಕೆಂಪೇಗೌಡರು ಆ ರಿನೋವೇಷನ್ ಅನ್ನ ಮಾಡಿದಂತಹ ಒಂದು ದೇವಾಲಯದ ಸ್ಥಳದಲ್ಲಿ ನಾನು ನಿಂತಿದ್ದೀನಿ. ಆ ಹೊಯ್ಸಳರ ಕಾಲದಲ್ಲಿ ನಿರ್ಮಾಣ ಆಗಿದ್ದು ಅಂತ ನಮಗೆ ಇತಿಹಾಸ ಹೇಳುತ್ತೆ. ಆದ್ರೆ ಅದಕ್ಕೂ ಇತ್ತು ಅನ್ನೋ ಶಾಸನಗಳು ಕೂಡ ನಮಗೆ ಸಿಗುತ್ತೆ. ಅದಾದ ನಂತರ ಹೊಯ್ಸಳರು ಈ ದೇವಾಲಯಕ್ಕೆ ಕೊಡುಗೆಯನ್ನ ಕೊಡ್ತಾರೆ, ರಿನೋವೇಷನ್ ಅನ್ನ ಮಾಡ್ತಾರೆ. ಹಾಗೇನೆ ಮತ್ತಷ್ಟು ದೇವಾಲಯಕ್ಕೆ ಆ, ತಮ್ಮದೇ ಆದಂತಹ ರೀತಿಯಲ್ಲಿ ಕೊಡುಗೆಯನ್ನ ಕೊಡ್ತಾರೆ. ಅದಾದ ನಂತರ ಕೆಂಪೇಗೌಡರ ಆಳ್ವಿಕೆಯಲ್ಲೂ ಕೂಡ ಈ ದೇವಾಲಯದ ಪುರೋಭಿವೃದ್ಧಿಯನ್ನ ಮಾಡ್ತಾರೆ. ಹಾಗೇನೆ ದೇವಾಲಯಕ್ಕೆ ಸಾಕಷ್ಟು ಕೊಡುಗೆಗಳನ್ನ ಕೊಡ್ತಾರೆ. ಇವತ್ತಿನ ದಿನ ನಾನು ನಿಂತಿದ್ದೀನಿ ಶ್ರೀ ವೇಣುಗೋಪಾಲ ಸ್ವಾಮಿ ಹಾಗೆಯೇ ವಿಶ್ವನಾಥೇಶ್ವರನು ನೆಲೆಸಿರುವಂತಹ ಯಲಹಂಕ ಓಲ್ಡ್ ಟೌನ್ನ ಪಕ್ಷಿ ನೋಟ, ಹಾಗೆ ವೀರಾಂಜನೇಯನ ದೇವಾಲಯ ಕೂಡ ಯಲಹಂಕ ಓಲ್ಡ್ ಟೌನ್ನಲ್ಲಿ ತುಂಬಾ ಪ್ರಸಿದ್ಧವಾದಂತಹದ್ದು. ಹಾಗೆಯೇ ನಾವು ಕೋಟೆ ಬೀದಿಯಲ್ಲಿರ್ತಕ್ಕಂತಹ ವೇಣುಗೋಪಾಲ ಸ್ವಾಮಿ ದೇವಾಲಯದಲ್ಲಿ ವಿಶ್ವನಾಥೇಶ್ವರನನ್ನು ಕೂಡ ದರ್ಶನ ಮಾಡ್ಕೊಳ್ತೀವಿ. ದೇವಾಲಯದ ಹೊರಗಿನ ಒಂದು ಆವರಣದ ದೃಶ್ಯಗಳನ್ನು ನಾವೀಗ ನೋಡ್ತಾ ಇದ್ವಿ. ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ಸುಮಾರು ಆರುನೂರು ವರ್ಷಗಳ ಪ್ರಾಚೀನತೆ ಇರುವಂತಹ ಒಂದು ದೇವಾಲಯಕ್ಕೆ ಇವತ್ತಿನ ದಿನ ನಾನು ಭೇಟಿಯನ್ನು ಕೊಟ್ಟಿದ್ದೀನಿ. ಇದಕ್ಕೂ ಮುನ್ನ ಅಂದರೆ ಆರುನೂರು ವರ್ಷಗಳಿಗಿಂತ ಮುಂಚೆನೇ ನಮಗೆ ಇತಿಹಾಸ ಹೇಳುತ್ತೆ, ಎರಡು ನೂರು ವರ್ಷಗಳಿಂದಾಚೆಗೆ ಹೊಯ್ಸಳರ ಕಾಲದಲ್ಲಿಯೇ ಈ ದೇವಾಲಯ ಅಸ್ತಿತ್ವದಲ್ಲಿತ್ತು ಅನ್ನೋದನ್ನು ಕೂಡ ನಮಗೆ ಇಲ್ಲಿನ ಒಂದು ಶಾಸನಗಳು ತಿಳಿಸ್ತವೆ. ನಾನೀಗ ನಿಂತಿರುವಂತಹದ್ದು ಶ್ರೀ ಕಾಶಿ ವಿಶ್ವನಾಥ ಸ್ವಾಮಿ ಮತ್ತು ಕೋಟೆ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಾಲಯದ ಬಳಿ. ಶ್ರೀ ಕಾಶಿ ವಿಶ್ವನಾಥ ಮತ್ತು ಕೋಟೆ ಶ್ರೀ ವೆಂಕಟ ವೇಣುಗೋಪಾಲ ಸ್ವಾಮಿ ದೇವಾಲಯಗಳನ್ನು ಒಳಗೊಂಡಿದೆ. ಇರುವಂತಹದು ಯಲಹಂಕವು ಅರ್ಕಾವತಿ ನದಿ ಕಣಿವೆಯ ಬಯಲು ಪ್ರದೇಶದ ಆಯಕಟ್ಟಿನ ಸ್ಥಳದಲ್ಲಿ ಇದೆ. ಬೆಂಗಳೂರು ನವನಗರ ನಿರ್ಮಾಪಕರಾದಂತಹ ಕೆಂಪೇಗೌಡರ ಆರಂಭಿಕ ರಾಜಧಾನಿಯಾದಂತಹ ಯಲಹಂಕವು ಹೊಯ್ಸಳರ ಕಾಲದಿಂದಲೇ ನೆಲೆವೀಡಾಗಿ ಪ್ರಸಿದ್ಧಿಯನ್ನು ಪಡ್ಕೊಂಡಿತ್ತು.
ಕೋಟೆ ಪೇಟೆಗಳಿಂದಾಗಿ ಚಾರಿತ್ರಿಕ ಹಿರಿಮೆ ಗಳಿಸಿದಂತಹ ಯಲಹಂಕದ ಕೋಟೆ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಾಲಯ ಧಾರ್ಮಿಕ ಚೈತನ್ಯವನ್ನು ಎಲ್ಲೆಡೆಗೆ ಪಸರಿಸ್ತಾ ಇದೆ. ಇಲ್ಲಿನ ದೇವಾಲಯ ಸಂಕೀರ್ಣವು ಶಿವ ಮತ್ತು ವಿಷ್ಣುವಿನ ಆರಾಧನೆಗೆ ಪ್ರಸಿದ್ಧವಾಗಿರುವಂತಹ ಎರಡು ದೇವಾಲಯಗಳನ್ನು ಒಳಗೊಂಡಿದೆ. ಇಲ್ಲಿನ ಮುಖ ಮಂಟಪವು ಹನ್ನೆರಡು ಕಂಬಗಳಿಂದ ಕೂಡಿದೆ. ನವರಂಗವು ವಿಶೇಷವಾದಂತಹ ಉಬ್ಬು ಶಿಲ್ಪಗಳ ಕೆತ್ತನೆಗಳಿಂದ ಕೂಡಿದೆ. ಕಂಬಗಳನ್ನು ಹೊಂದಿದೆ. ವಿಶೇಷವಾಗಿ ಇಲ್ಲಿ ವೈಷ್ಣವ ಪರವಾದ ಶಿಲ್ಪಗಳು ಇವೆ. ಆಲಯ ನಿರ್ಮಾಪಕರು ನಿರ್ಮಾಪಕರ ಶಿಲ್ಪವೂ ಕೂಡ ಇಲ್ಲಿದೆ. ಆಲಯ ಯಾರು ನಿರ್ಮಾಣ ಮಾಡಿದರೆ ಅವರ ಶಿಲ್ಪವನ್ನು ಕೂಡ ನಾವು ಈ ಒಂದು ದೇವಾಲಯದ ಆವರಣದಲ್ಲಿ ಕಾಣಬಹುದು. ಇಲ್ಲಿಯ ದ್ವಾರಪಾಲಕರ ಶಿಲ್ಪಗಳು ಕೂಡ ನಮ್ಮನ್ನು ಸೆಳೀತವೆ. ಗರ್ಭಗೃಹದಲ್ಲಿರುವಂತಹ ರುಕ್ಮಿಣಿ ಸತ್ಯಭಾಮ ಸಹಿತರಾದ ಶ್ರೀ ವೇಣುಗೋಪಾಲ ಸ್ವಾಮಿ ದೇವರು ಶಿಲ್ಪಕಲಾ ವೈಭವದಿಂದ ಕೂಡಿ ಆಕರ್ಷಕವಾಗಿ ವರಪ್ರದವಾಗಿ ಇದ್ದಾರೆ. ಆಲಯ ಪ್ರಾಂಗಣದಲ್ಲಿರುವಂತಹ ಶ್ರೀ ಕಾಶಿ ವಿಶ್ವನಾಥ ದೇವಾಲಯವು ಸಾಧಾರಣವಾದಂತಹ ರಚನೆಯಾಗಿದ್ದು, ಇಲ್ಲಿಯೂ ಕೂಡ ಶಿವನ ಆರಾಧನೆಯು ಆಗಮೋಕ್ತವಾಗಿಯೇ ನಡೆದುಕೊಂಡು ಬರ್ತಾ ಇದೆ. ದೇವಾಲಯದ ಇತಿಹಾಸವನ್ನು ಅರಿಯಲು ವಾಸ್ತು ಶೈಲಿಗಳು ಪೋಷಕವಾಗಿ ಇದ್ದಾವೆ. ಇಲ್ಲಿರುವಂತಹ ಎರಡೂ ಮೂರು ಶಿಲಾಶಾಸನಗಳು ಹೆಚ್ಚಿನ ಅಧ್ಯಯನಕ್ಕೆ ಕೂಡ ನೆರವಾಗ್ತವೆ. ಆಲಯದ ಹೊರಗಿರುವಂತಹ ದೀಪಮಾಲೆ ಕಂಬದ ಮೇಲಿರುವಂತಹ ಶಾಸನದಿಂದಾಗಿ ದೇವಾಲಯಕ್ಕೆ ಖಚಿತವಾಗಿ ಆರುನೂರು ವರ್ಷಗಳ ಪ್ರಾಚೀನತೆ ಇರೋದು ನಮಗೆ ಕಂಡುಬರುತ್ತೆ. ಆದರೆ ಆಲಯವು ಇದಕ್ಕೂ ಮುನ್ನ ಎರಡು ನೂರು ಎರಡು ನೂರು ವರ್ಷಗಳಿಂದಾಚೆಗೆ ಹೊಯ್ಸಳರ ಕಾಲದಲ್ಲಿಯೇ ಇಲ್ಲಿ ಅಸ್ತಿತ್ವದಲ್ಲಿತ್ತು ಅಂತ ಕೂಡ ಹೇಳೋದಕ್ಕೆ ಅವಕಾಶಗಳು ಇದ್ದಾವೆ. ಸ್ನೇಹಿತರೆ, ಈ ಒಂದು ಶಾಸನದ ಸಾರಾಂಶ ನಾವು ನೋಡೋದಾದರೆ ಶಾಸನದ ಸಾರಾಂಶವನ್ನು ಹಾಗೆ ಶಾಸನವನ್ನು ಕೂಡ ಕೊಟ್ಟಿದ್ದಾರೆ ಅಂತ ನೋಡೋದಾದರೆ, ವಿಜಯನಗರದ ಅರಸನಾದ ವೀರದೇವರಾಯ ಒಡೆಯರ ಅಂದರೆ ಒಂದನೇ ದೇವರಾಯನ ಆಳ್ವಿಕೆಯ ಕಾಲದಲ್ಲಿ ಅಂದರೆ ಶಕವರ್ಷ ಸಾವಿರದ ಮುನ್ನೂರ ಮೂವತ್ತು ಮೂರನೇ ವಿಕೃತ ಸಂವತ್ಸರದ ಭಾದ್ರಪದ ಶುದ್ಧ ತ್ರಯೋದಶಿ ಗುರುವಾರದಂದು ಹನ್ನೊಂದು ಒಂಬತ್ತು ಸಾವಿರದ ನಾನ್ನೂರ ಹತ್ತರಂದು ಬಮಣ್ಣ ಶೆಟ್ಟಿಯವರ ಮಗ ಮಾಚ ಶೆಟ್ಟಿಯವರು ಇಲ್ಲಿನ ದೀಪಮಾಲೆ ಕಂಬವನ್ನು ಮಾಡಿಸಿರುತ್ತಾರೆ ಅನ್ನುವಂತಹ ಒಂದು ಇತಿಹಾಸವನ್ನು ಕೂಡ ನಾವು ಕಾಣಬಹುದು. ಆರುನೂರು ವರ್ಷಗಳಿಗಿಂತ ಮುಂಚೆನೇ ನಮಗೆ ಇತಿಹಾಸ ಹೇಳುತ್ತೆ. ಎರಡು ನೂರು ವರ್ಷಗಳಿಂದಾಚೆಗೆ ಹೊಯ್ಸಳರ ಕಾಲದಲ್ಲಿಯೇ ಈ ದೇವಾಲಯ ಅಸ್ತಿತ್ವದಲ್ಲಿತ್ತು ಅನ್ನೋದನ್ನು ಕೂಡ ನಮಗೆ ಇಲ್ಲಿನ ಒಂದು ಶಾಸನಗಳು ತಿಳಿಸ್ತವೆ. ನಾನೀಗ ನಿಂತಿರುವಂತಹದ್ದು ಶ್ರೀ ಕಾಶಿ ವಿಶ್ವನಾಥ ಸ್ವಾಮಿ ಮತ್ತು ಕೋಟೆ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಾಲಯದ ಬಳಿ. ಶ್ರೀ ಕಾಶಿ ವಿಶ್ವನಾಥ ಮತ್ತು ಕೋಟೆ ಶ್ರೀ ವೆಂಕಟ ವೇಣುಗೋಪಾಲ ಸ್ವಾಮಿ ದೇವಾಲಯಗಳನ್ನು ಒಳಗೊಂಡಿದೆ.
ಇರುವಂತಹದು ಯಲಹಂಕವು ಅರ್ಕಾವತಿ ನದಿ ಕಣಿವೆಯ ಬಯಲು ಪ್ರದೇಶದ ಆಯಕಟ್ಟಿನ ಸ್ಥಳದಲ್ಲಿ ಇದೆ. ಬೆಂಗಳೂರು ನವನಗರ ನಿರ್ಮಾಪಕರಾದಂತಹ ಕೆಂಪೇಗೌಡರ ಆರಂಭಿಕ ರಾಜಧಾನಿಯಾದಂತಹ ಯಲಹಂಕವು ಹೊಯ್ಸಳರ ಕಾಲದಿಂದಲೇ ನೆಲೆವೀಡಾಗಿ ಪ್ರಸಿದ್ಧಿಯನ್ನು ಪಡ್ಕೊಂಡಿತ್ತು. ಕೋಟೆ ಪೇಟೆಗಳಿಂದಾಗಿ ಚಾರಿತ್ರಿಕ ಹಿರಿಮೆ ಗಳಿಸಿದಂತಹ ಯಲಹಂಕದ ಕೋಟೆ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಾಲಯ ಧಾರ್ಮಿಕ ಚೈತನ್ಯವನ್ನು ಎಲ್ಲೆಡೆಗೆ ಪಸರಿಸ್ತಾ ಇದೆ. ಇಲ್ಲಿನ ದೇವಾಲಯ ಸಂಕೀರ್ಣವು ಶಿವ ಮತ್ತು ವಿಷ್ಣುವಿನ ಆರಾಧನೆಗೆ ಪ್ರಸಿದ್ಧವಾಗಿರುವಂತಹ ಎರಡು ದೇವಾಲಯಗಳನ್ನು ಒಳಗೊಂಡಿದೆ. ಇಲ್ಲಿನ ಮುಖ ಮಂಟಪವು ಹನ್ನೆರಡು ಕಂಬಗಳಿಂದ ಕೂಡಿದೆ. ನವರಂಗವು ವಿಶೇಷವಾದಂತಹ ಉಬ್ಬು ಶಿಲ್ಪಗಳ ಕೆತ್ತನೆಗಳಿಂದ ಕೂಡಿದೆ. ಕಂಬಗಳನ್ನು ಹೊಂದಿದೆ. ವಿಶೇಷವಾಗಿ ಇಲ್ಲಿ ವೈಷ್ಣವ ಪರವಾದ ಶಿಲ್ಪಗಳು ಇವೆ. ಆಲಯ ನಿರ್ಮಾಪಕರು ನಿರ್ಮಾಪಕರ ಶಿಲ್ಪವೂ ಕೂಡ ಇಲ್ಲಿದೆ. ಆಲಯ ಯಾರು ನಿರ್ಮಾಣ ಮಾಡಿದರೆ ಅವರ ಶಿಲ್ಪವನ್ನು ಕೂಡ ನಾವು ಈ ಒಂದು ದೇವಾಲಯದ ಆವರಣದಲ್ಲಿ ಕಾಣಬಹುದು. ಇಲ್ಲಿಯ ದ್ವಾರಪಾಲಕರ ಶಿಲ್ಪಗಳು ಕೂಡ ನಮ್ಮನ್ನು ಸೆಳೀತವೆ. ಗರ್ಭಗೃಹದಲ್ಲಿರುವಂತಹ ರುಕ್ಮಿಣಿ ಸತ್ಯಭಾಮ ಸಹಿತರಾದ ಶ್ರೀ ವೇಣುಗೋಪಾಲ ಸ್ವಾಮಿ ದೇವರು ಶಿಲ್ಪಕಲಾ ವೈಭವದಿಂದ ಕೂಡಿ ಆಕರ್ಷಕವಾಗಿ ವರಪ್ರದವಾಗಿ ಇದ್ದಾರೆ. ಆಲಯ ಪ್ರಾಂಗಣದಲ್ಲಿರುವಂತಹ ಶ್ರೀ ಕಾಶಿ ವಿಶ್ವನಾಥ ದೇವಾಲಯವು ಸಾಧಾರಣವಾದಂತಹ ರಚನೆಯಾಗಿದ್ದು, ಇಲ್ಲಿಯೂ ಕೂಡ ಶಿವನ ಆರಾಧನೆಯು ಆಗಮೋಕ್ತವಾಗಿಯೇ ನಡೆದುಕೊಂಡು ಬರ್ತಾ ಇದೆ. ದೇವಾಲಯದ ಇತಿಹಾಸವನ್ನು ಅರಿಯಲು ವಾಸ್ತು ಶೈಲಿಗಳು ಪೋಷಕವಾಗಿ ಇದ್ದಾವೆ. ಇಲ್ಲಿರುವಂತಹ ಎರಡು ಮೂರು ಶಿಲಾಶಾಸನಗಳು ಹೆಚ್ಚಿನ ಅಧ್ಯಯನಕ್ಕೆ ಕೂಡ ನೆರವಾಗ್ತವೆ. ಆಲಯದ ಹೊರಗಿರುವಂತಹ ದೀಪಮಾಲೆ ಕಂಬದ ಮೇಲಿರುವಂತಹ ಶಾಸನದಿಂದಾಗಿ ದೇವಾಲಯಕ್ಕೆ ಖಚಿತವಾಗಿ ಆರುನೂರು ವರ್ಷಗಳ ಪ್ರಾಚೀನತೆ ಇರೋದು ನಮಗೆ ಕಂಡುಬರುತ್ತೆ. ಆದರೆ ಆಲಯವು ಇದಕ್ಕೂ ಮುನ್ನ ಎರಡು ನೂರು ಎರಡು ನೂರು ವರ್ಷಗಳಿಂದಾಚೆಗೆ ಹೊಯ್ಸಳರ ಕಾಲದಲ್ಲಿಯೇ ಇಲ್ಲಿ ಅಸ್ತಿತ್ವದಲ್ಲಿತ್ತು ಅಂತ ಕೂಡ ಹೇಳ. ಇದಾಗಿದೆ ಸ್ನೇಹಿತರೆ, ಬೆಂಗಳೂರಿನ ಯಲಹಂಕದಲ್ಲಿ ಇರ್ತಕ್ಕಂತಹ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಾಲಯ. ಇವತ್ತಿನ ದಿನ ನಾನು ಬೆಂಗಳೂರನ್ನು ಆಳ್ವಿಕೆ ಮಾಡಿದಂತಹ ನಾಡಪ್ರಭು ಕೆಂಪೇಗೌಡರ ರಾಜಧಾನಿ ಯಲಹಂಕದಲ್ಲಿರ್ತಕ್ಕಂತಹ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಾಲಯಕ್ಕೆ ಭೇಟಿ ಕೊಟ್ಟಂತಹ ವಿಶೇಷ ಸಂದರ್ಭದಲ್ಲಿ ದೇವಾಲಯದ ದೃಶ್ಯಗಳು. ನಮಗೆಲ್ಲ ಗೊತ್ತಿರೋ ಹಾಗೆ ಕೆಂಪೇಗೌಡರ ಕೊಡುಗೆ ಬೆಂಗಳೂರಿಗೆ ಅಪಾರ. ಸಾಕಷ್ಟು ದೇವಾಲಯಗಳನ್ನು ಅವರು ಪುನರುದ್ಧಾರ ಮಾಡ್ತಾರೆ. ಸಾಕಷ್ಟು ಕೆರೆಗಳನ್ನು ಅವರು ಮತ್ತೆ ಜೀವ ಬರುವಂತೆ ಮಾಡ್ತಾರೆ. ಆನಂತರ ಬಂದಂತಹ ರಾಜರಿರಬಹುದು ಅಥವಾ ರಾಜಕಾರಣಿಗಳಿರಬಹುದು, ಈ ಒಂದು ದೇವಾಲಯಗಳು ಮತ್ತು ಕೆರೆಗಳನ್ನು ಉಳಿಸಿ ನಮಗೆ ಕೊಡುವಂತಹ ಪ್ರಯತ್ನಗಳು ಕೂಡ ಸಾಕಷ್ಟು ಇದೆ. ಅವರೆಲ್ಲರನ್ನ ಸ್ಮರಿಸುವುದು ನಮ್ಮೆಲ್ಲರ ಕರ್ತವ್ಯ, ಜವಾಬ್ದಾರಿ ಕೂಡ. ಬೇಗ ಬೆಂಗಳೂರು ನೋಡಿದ್ರಲ್ಲ ಸ್ನೇಹಿತರೆ, ಬೆಂಗಳೂರಿನಲ್ಲಿ ನಾನು ನೋಡಿದಂತಹ ಕೆಂಪೇಗೌಡರ ಕಾಲದಲ್ಲಿ ಪುನರುಜ್ಜೀವನಗೊಂಡಂತಹ ಆರುನೂರು ವರ್ಷಗಳ ಹಿಂದೆ ನಿರ್ಮಾಣವಾದಂತಹ, ಅದಕ್ಕೂ ಮೊದಲೇ ಈ ದೇವಾಲಯ ಇತ್ತು ಎನ್ನುವಂತಹ ಶಾಸನಗಳನ್ನು ತಿಳಿಸುವಂತಹ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಾಲಯ ಯಲಹಂಕ. ನೀವೇನಾದರೂ ದೇವಾಲಯಕ್ಕೆ ಭೇಟಿ ಕೊಡಬೇಕು ಅಂತ ಇದ್ದರೆ ಯಲಹಂಕ ಓಲ್ಡ್ ಟೌನಲ್ಲಿರ್ತಕ್ಕಂತಹ ಕೋಟೆ ಬೀದಿಯಲ್ಲಿ ಇರ್ತಕ್ಕಂತಹ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಾಲಯವನ್ನು ವೀಕ್ಷಣೆ ಮಾಡಬಹುದು. ಧನ್ಯವಾದಗಳು.